ಯಾವ ರೀತಿ ಬದಲಾವಣೆ ಆಗ್ಬೋದು ಅಂತ ಕೆಲವರು ಸಹಕಾರ ಕೊಡ್ತೇವೆ ಅಂತ ಒಪ್ಕೊಂಡಿದ್ರು. ರಾಜಕಾರಣದಲ್ಲಿ ಪ್ರಶ್ನೆ ಮಾಡಕ್ಕೆ ನಾನೇ, ನಿರೀಕ್ಷೆ ಬೇರೆ, ವ್ಯತ್ಯಾಸಗಳಾಗಿರ್ಬೋದು. ಆದರೆ ನಾನು ರಾಜ್ಯದ ಜನತೆಗೆ ಭರವಸೆಯನ್ನು ಕೊಡ್ತೇನೆ, ಜೀವನದ ಕೊನೆಯ ಉಸಿರಿನವರೆಗೆ ರಾಜ್ಯದ ಉದ್ದಗಳಿಗೆ ಪ್ರವಾಸ ಮಾಡಿ ನಾಳೆ ಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ 28ಕ್ಕೆ 28 ಲೋಕಸಭಾ ಕ್ಷೇತ್ರವನ್ನು ಗೆದ್ದು ಪ್ರಧಾನಿ Narendra Modi ಅವರಿಗೆ ಇದು ನಮ್ಮ ಕೊಡುಗೆ, ಕನ್ನಡ ನಾಡಿನ 6.5 ಕೋಟಿ ಜನರ ಕೊಡುಗೆ ಅನ್ನುವಂಥ ಕೆಲಸವನ್ನು ಮಾಡಕ್ಕೆ ಇನ್ನು 5 ವರ್ಷ ಕಾಲ ಅಥವಾ ಮಧ್ಯದಲ್ಲಿ ಯಾವಾಗ ಚುನಾವಣೆ ಬರುತ್ತೆ ಗೊತ್ತಿಲ್ಲ. ಆ ಬಂದಾಗ ಕರ್ನಾಟಕ ರಾಜ್ಯದಲ್ಲಿ ಮತ್ತೊಮ್ಮೆ 150ಕ್ಕೂ ಹೆಚ್ಚು ಕ್ಷೇತ್ರನ ಗೆದ್ದು ಕರ್ನಾಟಕ ರಾಜ್ಯವನ್ನು ಮಾದರಿ ರಾಜ್ಯವನ್ನಾಗಿ ಮಾಡಬೇಕು ಅನ್ನೋ ಸಂಕಲ್ಪದಿಂದ ಹಿಂದೆ ಸರಿಯುವ ಪ್ರಶ್ನೆ ಇಲ್ಲ. ಮತ್ತೆ ಈ ಅಧಿವೇಶನ ಮುಗಿದ ಮೇಲೆ ರಾಜ್ಯದ ಉದ್ದಗಲಕ್ಕೆ ಏನ್ ನಡೀತಾ ಇದೆ, ಏನಾಗಿದೆ, ಜನರಿಗೆ ಮನವರಿಕೆ ಮಾಡೋಕ್ಕೋಸ್ಕರ ನಾನು ಹೊರಡ್ತಾ ಇದ್ದೇನೆ. ಮತ ಕೊಟ್ಟು ಇಷ್ಟು ದೊಡ್ಡ ಒಂದು ಪಕ್ಷವನ್ನಾಗಿ ಆಯ್ಕೆ ಮಾಡಿ ಆಶೀರ್ವಾದ ಮಾಡಿದಂತ ರಾಜ್ಯದ ಜನತೆಗೆ ನಾನು ನಮನಗಳನ್ನು ಸಲ್ಲಿಸ್ತೇನೆ. ಈ ರಾಜ್ಯದ ಸಾಕಾರಗೊಳಿಸೋದಕ್ಕೆ ಮತ್ತು ಅದರ ಮುಖಾಂತರ ಸಮಗ್ರ ಅಭಿವೃದ್ಧಿ ಮಾಡುವಂತ ಉದ್ದೇಶದಿಂದ ನಾನು ರಾಜ್ಯದ ಶಾಸಕರಿಗೆ ಆತ್ಮಸಾಕ್ಷಿ ಮತವನ್ನು ಹಾಕಿ ಅಂತ ಕೇಳೋದು ನಿಜ. ನಾನು ಕೆಲವರ ಜೊತೆ ಮಾತನಾಡೋದು ನಿಜ, ಕೆಲವರು ಆದರೆ ನಿಮ್ಮ ಭಯಭೀತರ ಶಾಸಕರನ್ನ ಕೂಡಾಕಿ ಪಾಪ ಅಲ್ಲಿ ಇರುವಂತಹ ಶಾಸಕರ ಆ ಕರ್ಮಖಂಡ, ಕರ್ಮಕತೆ, ಕುಟುಂಬದವರಿಗೆ ಮೊಬೈಲಲ್ಲಿ ಮಾತನಾಡೋಕ್ಕೂ ಅವಕಾಶ ಕೊಡೋದ ರೀತಿಯಲ್ಲಿ ಅಂದರೆ ಎಷ್ಟು ಎಷ್ಟು ನಿಮ್ಮ ಶಾಸಕರ ಬಗ್ಗೆನೇ ನಿಮ್ಗೆ ವಿಶ್ವಾಸ ಇರಲಿಲ್ಲ, ಅಪನಂಬಿಕೆ ಇತ್ತು ಅನ್ನುವಂಥದ್ದನ್ನ ಪ್ರತಿ ಕ್ಷಣ ಪತ್ರಿಕೆಯಲ್ಲಿ, ಟಿವಿನಲ್ಲಿ ನೋಡಿ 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 ಆ ಕುಟುಂಬದವರ ಸ್ಥಿತಿ ಏನಾಗಿರ್ಬೋದು ಗೊತ್ತಿಲ್ಲ. ಇವತ್ತು ಸ್ವಲ್ಪ ನಿರಾಳದಿಂದ ನಮ್ಮ ಮನೆಯವರು ನೋಡ್ತಾ ಇದ್ದೇವೆ ಅಂತ ಅವ್ರ ನೆಮ್ಮದಿ ಸಿಕ್ಕಿರ್ಬೋದು ಅಂತ ನಾನು ತಿಳ್ಕೊಂಡಿದ್ದೇನೆ. ಬಂಧುಗಳೇ, ಜನಪರ, ದೀನದಲಿತರ ಪರ, ರೈತ ಪರ ಈ ಹೋರಾಟ ಅಧಿಕಾರದಲ್ಲಿರಲಿ, ವಿರೋಧ ಪಕ್ಷದಲ್ಲಿರಲಿ, ನನ್ನ ಜೀವನದ ಕೊನೆ ಉಸಿರುವರೆಗೂ ಕುಮಾರಸ್ವಾಮಿ ಅವರೇ ಹೋರಾಟ ಮಾಡ್ತೇನೆ. ಹೋರಾಟದ ಹಿನ್ನೆಲೆಯಲ್ಲಿ ಬಂದು ನನಗೆ ಅಧಿಕಾರ ಕೊಡದೇ ಇದ್ರೆ ನಾನು ಪ್ರಾಣ ಕಳ್ಕೊಂತೇನೆ ಅಂತ ಕೆಲವರು ಮಾತನಾಡಿದ್ರು. ನಾನು ಆ ಮಾತು ಹೇಳೋದಿಲ್ಲ. ಅಧಿಕಾರ ಸಿಗ್ಲಿ ಬಿಡ್ಲಿ, ಜನರಿಗಾಗಿ ಪ್ರಾಣ ಕೊಡ್ತೇನೆ ನಾನು.
ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಮಾಲೀಕರು ಮತದಾರರು, ಅವರ ತೀರ್ಮಾನ ಆಗಲೇಬೇಕಾಗುತ್ತೆ, ಯಾರೇ ಇರ್ಬೋದು. ಆದರೆ ಈ ಬಾರಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ ಅವರು ತೋರಿಸಿದಂತಹ ಪ್ರೀತಿ, ವಿಶ್ವಾಸ ನನ್ನ ಜೀವನದಲ್ಲಿ ಮರೆಯಲಾಗದಂತ ಸಂಗತಿ. ನಮ್ಮ ಕಾಂಗ್ರೆಸ್ ಕುತಂತ್ರದಿಂದ ಜನ ದೇಶಕ್ಕೆ, ಪ್ರಜಾತಂತ್ರ ವ್ಯವಸ್ಥೆಗೆ ಹಿನ್ನಡೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಈ ವಿಶ್ವಾಸ ಮತದ ಪ್ರಸ್ತಾಪವನ್ನು ಮುಂದುವರಿಸಿದ್ದೇನೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾ ಇದ್ದೇನೆ. ವಿರೋಧಿ ರಾಜಕಾರಣದ ವಿರುದ್ಧ ಜನತಾ ಜನಾರ್ದನ ಮುಂದೆ ಹೋಗಿ ಮತ್ತೆ ನ್ಯಾಯ ಕೇಳೋನಿದ್ದಾನೆ. ಇಲ್ಲಿಂದ ನೇರವಾಗಿ ರಾಜ್ಯಪಾಲರು ಹೋಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸ್ತಾ ಇದ್ದೇನೆ. ನನಗೆ ಅವಕಾಶ ಮಾಡಿಕೊಟ್ಟಂತ ಗೌರವಾನ್ವಿತ ಸಭಾಧ್ಯಕ್ಷರಿಗೆ, ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಗೌರವಾನ್ವಿತ ನನ್ನೆಲ್ಲ ಸದಸ್ಯರಿಗೆ, ಈ ನಾಡಿನ 6.5 ಕೋಟಿ ಜನರಿಗೆ ನಿಮ್ಮ ನಂಬಿಕೆ ವಿಶ್ವಾಸಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ನಡೀತಾನೆ. ಬದುಕಿನ ಕೊನೆ ಉಸಿರುವರೆಗೂ ನಿಮ್ಮ ಸೇವೆಯನ್ನು ಮಾಡ್ತೇನೆ. ಇನ್ನೂ ನನ್ನ ಕೈಕಾಲು ಗಟ್ಟಿ ಇದೆ. ಇನ್ನು 10 ವರ್ಷ ಕಾಲ ರಾಜ್ಯದ ಉದ್ದಕ್ಕೂ ಓಡಾಟ, ರಾಜ್ಯವನ್ನು ಮಾದರಿ ರಾಜ್ಯವನ್ನಾಗಿ ಮಾಡಕ್ಕೆ ಪ್ರಯತ್ನ ಮಾಡ್ತೇನೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳ್ತಾ ಸನ್ಮಾನ್ಯ ಅಧ್ಯಕ್ಷರೇ, ತಮಗೆ ಈ ಅವಕಾಶ ಮಾಡಿಕೊಟ್ಟದಕ್ಕಾಗಿ ವಂದಿಸಿ ನಾನು ಇದನ್ನು ಮೂವ್ ಮಾಡ್ತಾ ಇಲ್ಲ, ನೇರ ರಾಜ್ಯಪಾಲರಿಗೆ ಹೋಗಿ ರಾಜೀನಾಮೆ ಕೊಡ್ತಾ ಇದ್ದೇನೆ. ನಮಸ್ಕಾರ, ಧನ್ಯವಾದ.
ಈಗ ಸದನವನ್ನ ಮುಂದೂಡ.